ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to ನಿನ್ನಿಕಲ್ಲು family vlog. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನಮ್ಮ ಪಯಣ ಸಾಗಿರುವಂಥದ್ದು ಮಂಗಳೂರಿನಲ್ಲಿರುವಂಥ ನಮ್ಮ ದೊಡ್ಡ ಭಾವನವರ ಮನೆಗೆ. ಅಲ್ಲಿ ಅವರು ಇರುವಂತಹ ಮನೆ ಮೇಲೇ ಒಂದು ರೆಂಟಿಗೆ ಮತ್ತು ಇನ್ನೊಂದು ಅವರಿಗೋಸ್ಕರ ಅಂತ ಮನೆಯನ್ನು ಕಟ್ಟಿಸಿದ್ದಾರೆ ಆಯಿತಾ. ಅದರದ್ದು ವಾಸ್ತು ಪೂಜೆ ನಿನ್ನೆ ಇತ್ತು, ನನಗೆ ಹೋಗುವಾಗಿರಲಿಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ, ಅವರೆಲ್ಲ ಹೋಗಿದ್ದರು. ಇವತ್ತು ಅಲ್ಲಿ ಹಾಲು ಕಿಸುವ ಶಾಸ್ತ್ರ ಅದರೊಟ್ಟಿಗೆ ಸತ್ಯನಾರಾಯಣ ಪೂಜೆ ಎಲ್ಲ ಇದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಅಲ್ಲಿಗೆ ಹೊರಟಿದ್ದೇವೆ ಆಯಿತಾ. ಹಾಗಾದರೆ ಬನ್ನಿ ನೀವು ಕೂಡ ಅಲ್ಲಿಗೆ ಹೋಗಿ ಮನೆ ಯಾವ ರೀತಿ ಇದೆ, ಅದೇ ರೀತಿ ಪೂಜೆ ಎಲ್ಲ ಯಾವ ರೀತಿ ನಡೀತು ಅಂತ ನೋಡ್ಕೊಂಡು ಬರೋಣ. ನಾವು ಹೋಗುವಷ್ಟೊತ್ತಿಗೆ ನೋಡಿ ಅಲ್ಲಿ ತುಳಸಿ ಗಿಡ ಎಲ್ಲ ನೆಟ್ಟಾಗಿತ್ತು. ನೋಡಿ ಅಕ್ಕನ ತಾವರೆ ಕೊಳದಲ್ಲಿ ಒಂದು ನೈದಿಲೆ ಅರಳಿತ್ತು. ಇನ್ನು ನಾವು ಅಲ್ಲಿ ಹೋಗುವಷ್ಟೊತ್ತಿಗೆ ಹಾಲು ಕಿಸೋದಕ್ಕೆ ಅಂತ, ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದರು. ಇನ್ನು ಗೃಹ ಪ್ರವೇಶದ ಎಲ್ಲ ಕ್ರಮಗಳು ಇರಲಿಲ್ಲ, ಮೊದಲೇ ಆಗೋಗಿತ್ತಲ್ಲ ಹಳೆ ಮನೆಗೆ, ಹಾಗಾಗಿ ಎಲ್ಲ ಕ್ರಮಗಳನ್ನಲ್ಲಿ ಮಾಡಿರಲಿಲ್ಲ ಶಾಸ್ತ್ರಗಳನ್ನು. ಹಾಲು ಕಿಸುವ ಶಾಸ್ತ್ರ ಮಾಡಿಸ್ತಾ ಇದ್ರು. ಇದು ಕೂಡ ಹೊಸದಾಗಿ ಇಲ್ಲಿ ಸೇರ್ಪಡೆ ಆಗಿರುವಂಥದ್ದು.
ಗಳಲ್ಲಿ ನಾಗರಾವ ಸುತ್ತಿಕೊಂಡ ಮಾಯಗಾರ ಸಂಪಿಗೆ ಹೂವಂತೆ ಇಂಪಾಗಿ. ನೀನ್ ಯಾಕೆ ಆಚೆ
ಭಾಗ್ಯ.
ಚೆಲ್ಲಾಡ ಬನ್ನಿರೋ ಸ್ವಾಮಿಗೆ ಮೊಗ್ಗ ಚೆಲ್ಲಾಡ ಬನ್ನಿರೋ, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರೋ.
ಅವು ಅಲ್ಲೇ
ಅವ್ರು ನಾವು ಜ್ಯೂಸ್ ಕೊಡ್ಲಿಕ್ಕೆ ಹೋಗ್ಬೋದಾ?
ಇನ್ನು ಇನ್ನೊಂದು ಕಡೆ ಅರ್ಚಕರು ಸತ್ಯನಾರಾಯಣ ಪೂಜೆಗೆ ಅಂತ ಎಲ್ಲ ತಯಾರಿಯನ್ನು ಮಾಡಿಕೊಳ್ತಾ ಇದ್ದರು. ಇನ್ನು ಅಷ್ಟೊತ್ತಿಗೆ ನಾವು ಮನೆಯನ್ನೊಮ್ಮೆ ನೋಡಿಕೊಂಡು ಬರುವ ಅಂತ ಹೋದೆವು. ಇಲ್ಲಿ ನೋಡಿ ಈ ರೀತಿ ಇರುವಂಥ ಸ್ಪೇಸಲ್ಲಿ ಎಲ್ಲ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಇದಂತೂ ಸೂಪರಾಗಿ ಕಾಣಿಸ್ತಾ ಇತ್ತು.
ಇನ್ನು ಇದು ಇವರಿಗೆ ಅಂತಲೇ ಕಟ್ಟಿಸಿರುವಂಥದ್ದು, ಇವರಿಗೆ ಎಕ್ಸ್ಟ್ರಾ ಜಾಗ ಬೇಕು ಅಂತ ಹೇಳಿ. ತುಂಬಾ ಸೂಪರಾಗಿರುವಂತಹ ಮನೆ ಅಂತ ಹೇಳ್ಬೋದು ಇದಂತೂ. ಸಿಂಗಲ್ ಬೆಡ್ರೂಮ್ ಇದೆ ಇದರಲ್ಲಿ, ಕಿಚನ್ ಎಲ್ಲ ಏನೂ ಇಲ್ಲ, ಹಾಗೆಯೇ ಎಕ್ಸ್ಟ್ರಾ ಸ್ಪೇಸ್ ಇದೆ ನೋಡಿ. ವರ್ಕಿಂಗ್ ಏರಿಯಾ ಅಂದರೆ ಏನಕ್ಕಾದರೂ ಕೆಲಸ ಮಾಡೋದಕ್ಕೆ ಎಲ್ಲ ಒಳ್ಳೆ ಗಾಳಿ ಬೆಳಕು ಇರುವಂತಹ ಜಾಗ. ತುಂಬಾ ಇಷ್ಟ ಆಯಿತು ನನಗಂತಿದ್ದು. ಇನ್ನು ಇಲ್ಲೊಂದು ಎಕ್ಸ್ಟ್ರಾ ನೋಡಿ ಸ್ಪೇಸ್ ಇದೆ ನೋಡಿ ಅಲ್ಲಿ ಈ ರೀತಿ. ಇದು ನೋಡಿ ನಿನ್ನೆ ವಾಸ್ತು ಪೂಜೆ ಮಾಡಿರುವಂಥದ್ದು. ಇದೊಂದು ಬೆಡ್ರೂಮು. ಇನ್ನು ನನಗಂತೂ ತುಂಬಾ ಇಷ್ಟ ಆಗಿರುವಂತಹ ಜಾಗ ಇದು ಅಂತ ಹೇಳ್ಬೋದು. ಎಲ್ಲ ಕಡೆ ಕಾಣಿಸ್ತದೆ, ಎಲ್ಲ ಕಡೆ ನೋಡ್ಬೋದು ನೋಡಿ. ಇಲ್ಲಿ ನಿಂತ್ಕೊಂಡಿದ್ರೆ ಟೈಮ್ ಹೋದದೇ ಗೊತ್ತಾಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ ನೋಡಿ. ಎಕ್ಸ್ಟ್ರಾ ಸ್ಪೇಸಲ್ಲಿ ಈ ರೀತಿ ಮಾಡಿದ್ದಾರೆ. ಇನ್ನು ಅಲ್ಲಿ ಕೆಳಗಡೆಯಿಂದ ಚಿಕ್ಕಪ್ಪನವರ ಮನೆ ಕೂಡ ಕಾಣಿಸ್ತದೆ. ತುಂಬಾ ಇಷ್ಟ ಆದಂತಹ ಜಾಗ ಅಂತ ಹೇಳ್ಬೋದು ನಂಗಂತೂ. ಇನ್ನು ನಾವು ಹೋಗುವಷ್ಟೊತ್ತಿಗೆ ಇನ್ನೂ ಜನ ಸೇರಿರಲಿಲ್ಲ. ಇನ್ನು ಜನ ಸೇರಿದ ನಂತರ ನಮಗೆ ವಿಡಿಯೋ ಮಾಡಲಿಕ್ಕೂ ಆಗೋದಿಲ್ಲ, ಅಲ್ಲಿ ನೆಂಟರಿಷ್ಟರ ಹತ್ರ ಮಾತಾಡಿಸೋದಾಗ್ತದಲ್ಲ, ಆಮೇಲೆ ಅಷ್ಟೊಂದು ಒಳ್ಳೆಯದು ಆಗೋದಿಲ್ಲ ವಿಡಿಯೋ ಮಾಡಿಕೊಂಡು ಹೋಗಲಿಕ್ಕೆ. ಮಕ್ಕಳ ಹತ್ರ ಅವರ ಹತ್ರ ಇವ್ರ ಹತ್ರ ಎಲ್ಲ ವಿಡಿಯೋ ಮಾಡಿಸಿಕೊಳ್ಳುವಂಥದ್ದು ಅಷ್ಟೇ. ಇದು ಫಸ್ಟ್ ಮನೆದು ವ್ಯೂ ಆಯ್ತಲ್ಲ. ಇದು ಇನ್ನೊಂದು ಮನೆಗೆ ಈಗ ಹೋಗಿದ್ದೇವೆ ನೋಡಿ. ಇದು ರೆಂಟಿಗೆ ಅಂತ ಮಾಡಿರುವಂಥದ್ದು, ಕಟ್ಟಿಸಿರುವಂಥದ್ದು. ಒಳ್ಳೆ ಪ್ಲ್ಯಾನಲ್ಲೇ ಕಟ್ಟಿಸಿದ್ದಾರೆ ನೋಡಿ. ಡಬಲ್ ಬೆಡ್ರೂಮ್ ಮನೆ ಇದು. ಎಲ್ಲ ಕಡೆಯಿಂದನೂ ಅಷ್ಟೇ ನೋಡಿ, ಎಷ್ಟು ಸಾಕಷ್ಟು ಗಾಳಿ ಬೆಳಕು ಇರುವಂತಹ ಜಾಗ ಅಂತಲೇ ಹೇಳ್ಬೋದು ನೋಡಿ. ಇದೊಂದು ಇನ್ನೊಂದು ಬೆಡ್ರೂಮ್ ಅದರಲ್ಲಿರುವಂಥದ್ದು. ಇಲ್ಲೂ ಅಷ್ಟೇ ನೋಡಿ, ಹಸಿರು ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಮನೆ ಒಳಗಡೆಯಿಂದ, ಎಲ್ಲಿಂದ ನೋಡಿದರೂ ಅಷ್ಟೇ. ಇಲ್ಲೊಂದು ಕಿಚನ್ ಇದೆ, ಟಾಯ್ಲೆಟು ಆಮೇಲೆ ಬಾತ್ರೂಮ್ ಎಲ್ಲನೂ ಇದೆ. ಇದೊಂದು ಎಕ್ಸ್ಟ್ರಾ ಲಿವಿಂಗ್ ಏರಿಯಾ ಅಂತ ಹೇಳ್ಬೋದು, ಎಕ್ಸ್ಟ್ರಾ ಜಾಗ ಮಕ್ಕಳಿಗೆಲ್ಲ ಓದೋದಕ್ಕೆ ಏನಕ್ಕಾದರೂ ಅಷ್ಟೇ. ಎಕ್ಸ್ಟ್ರಾ ಏನಾದರೂ ಇರುವುದನ್ನು ಇಟ್ಕೊಳ್ಳಿಕ್ಕೂ ಆಗ್ಬೋದು. ಅಂತೂ ದೊಡ್ಡದಾಗಿದೆ ಈ ಮನೆ ಅಂತೂ. ಡಬಲ್ ಬೆಡ್ರೂಮ್ ಅಲ್ಲದೆ ಎಕ್ಸ್ಟ್ರಾ ಜಾಗ ಇರುವಂಥ ಮನೆ ಅಂತಲೇ ಹೇಳ್ಬೋದು ಇದು ನೋಡಿ. ಆಮೇಲೆ ಓಪನ್ ಕಿಚನ್ ಇರುವಂಥದ್ದು ಇಲ್ಲಿ. ಹೀಗೇನೆ ಬಂದರೆ ಇಲ್ಲಿ ಹೊರಗಡೆಗೆ ಬರ್ತೇವೆ ನಾವಿಲ್ಲಿ. ಇದು ಈ ಕಡೆಯಿಂದ ಸ್ಟೆಪ್ಸ್ ಇರುವಂಥದ್ದು, ಆ ಮನೆಗೆ ಆ ಕಡೆಯಿಂದ ಸ್ಟೆಪ್, ಒಳಗಡೆಯಿಂದ ಸ್ಟೆಪ್ ಇರುವಂಥದ್ದು, ಇದು ಹೊರಗಡೆಯಿಂದ ಸ್ಟೆಪ್ ಇರುವಂಥದ್ದು ಈ ಮನೆಗೆ. ಇದು ರೆಂಟಿಗೆ ಅಂತ ಕಟ್ಟಿಸಿರೋದ್ರಿಂದಾಗಿ ಸಪ್ರೇಟಾಗಿ ಇದಕ್ಕೊಂದು ಮೆಟ್ಲು ಮಾಡಿಸಿದ್ದಾರೆ. ಹಾಗೆಯೇ ಇದು ಮೇಲ್ಗಡೆಗೆ ಹೋಗುವಂಥದ್ದು. ಇಲ್ಲಿ ನೋಡಿ ಕೆಳಗಡೆಯಿಂದ ಈ ರೀತಿ ಮೇಲೆ ಹತ್ತಿಕೊಂಡು ಬರುವಂಥದ್ದು. ಈಗ ಮೇಲೆ ಹೋಗಿದ್ದೇವೆ.
ತಾರೆ ಕಂಡ್ಯರಗ್ ಸ್ಕೆಚ್ ತಾರೆ ಅತತ್ ತಾರೈ ಕಂಡ್ಯರಗ್ ಮೂಜಿ ಜವನೆರು ಸ್ಕೆಚ್ ಪಾಡೊಂದುಲ್ಲೆರ್. ತುಲೆ ಮೂಲೆ ತಾರೆಲ ಉಂಡು ಮುಟ್ಟಡೆ ಅಂಚನೆ ಮೆಲ್ಲ ಸ್ಕೆಚ್. ಆಮೇಲೆ ಇದಾದ ನಂತರ ಕೆಳಗೆ ಬರಬೇಕಿದ್ರೆ ಸತ್ಯನಾರಾಯಣ ಪೂಜೆ ಎಲ್ಲ ಆಯಿತು. ಅದರದ್ದು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಜಾಸ್ತಿ ಜನ ಸೇರಿದ್ರು ಆಯಿತಾ, ಒಳಗೆ ಫುಲ್ಲು ಜನ ಸೇರಿದ್ರೆ ನನಗೆ ಅಷ್ಟೊಂದು ಒಳ್ಳೆ ಆಗಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಅದಾದ ನಂತರದ ವಿಡಿಯೋ ಮಾಡಿರುವಂಥದ್ದು ಕ್ಲಿಪ್ಪಿಂಗ್ಸ್ ನಾನು ಹಾಕಿರುವಂಥದ್ದಷ್ಟೇ, ಪೂಜೆ ಆದ ನಂತರದ್ದು. ಆಮೇಲೆ ಇಲ್ಲಿ ನನ್ನ ಅತ್ತಿಗೆಯ ಮಕ್ಕಳು, ಆಮೇಲೆ ಅತ್ತಿಗೆ ಅಂದರೆ ಎಲ್ಲ ಇದ್ದರು ನೋಡಿ, ಅವರೊಟ್ಟಿಗೆ ಮಾತಾಡಿಸ್ತಾ ಇದ್ದೆ. ಹಾಗೆಯೇ ಸುಮ್ಮನೆ ಒಂದು ವಿಡಿಯೋ ಮಾಡುವ ಅಂತ ಅನಿಸಿತು, ಮಕ್ಕಳ ಹತ್ರ ಅದು ಕೂಡ ಮಾಡಿಸಿರುವಂಥದ್ದು. ಬೇರೆ ಎಲ್ಲೂ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಇಲ್ಲಿ ಅಕ್ಕ ಅತ್ತಿಗೆ ಅವರ ಫ್ಯಾಮಿಲಿಯವರ ಜೊತೆ ಮಾತಾಡಿಸ್ತಾ ಇದ್ದಾರೆ. ನಾನಿಲ್ಲಿ ಮಕ್ಕಳು, ಚಂದ್ರಕ್ಕನವರು ಎಲ್ಲರೂ ಇದ್ದರು ಇಲ್ಲಿ, ಅವರೊಟ್ಟಿಗೆ ನೋಡಿ. ಈಗ ಊಟದ ಟೈಮು.
ಏ ನಾಚಿಕೆದಾರೆ ಇಡೀ ತುಲೆ ನಾಚಿಕೆ ಹಾಕೊಂಡು ಸುಕುಮಾರ ಸುಕುಮಾರ ಏ ಏಕ ಎಕಡೆ ಬ ಎಕಡೆ ತಾರೆ ಕಂಡೊಂದಿತ್ತೇರು
ಇತ್ತಿತ್ತುಲ ವನಸದ ವನಸದ ಬಟ್ಟಲ್ಡುಲ್ಲೇರು ನನ್ನ ಬುಕ್ಕ ತೋಡು.
ಆಯ್ತಾಯ್ತು, ಎಕಡಲ್ಲೇ ತಾರೈಗೆ ಸ್ಕೆಚ್ ಮಾಡು ಅಂತೇರು ಮಿತ್ತುಂತದು.
ಇನ್ನು ಗೃಹ ಪ್ರವೇಶಕ್ಕೆ ತುಂಬ ಜನ ಸೇರಿದರು, ನನ್ನ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಅವರೊಟ್ಟಿಗೆ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ನೋಡಿ ಇಲ್ಲಿ ಚಂದ್ರಕ್ಕನ ತಂಗಿಯ ಮಗ ಊಟ ಮಾಡೋದಿಲ್ಲ ಅಂತೇಳಿ ಹಠ ಮಾಡ್ತಾ ಇದ್ದ, ಆದರೆ ಫೋನ್ ಕೊಟ್ಟರೆ ಮಾತ್ರ ನೋಡಿ ಎಷ್ಟು ಖುಷಿಯಾಗಿ ನೋಡ್ತಾ ಇದ್ದಾನೆ ಅಂತ. ಹಾಗೆಯೇ ಇಲ್ಲಿ ಗೃಹ ಪ್ರವೇಶಕ್ಕೆ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಳು ಬಂದಿದ್ಲು, ವಿಡಿಯೋ ಮಾತ್ರ ಮಾಡಲಿಕ್ಕೇ ಬಿಡ್ಲಿಲ್ಲ, ಫೋಟೋಸ್ ಹಾಕೊಂಡು.
ನಮಸ್ತೆ, ಇವತ್ತು ನಿನ್ನಿಕಲ್ಲಲ್ಲಿ ಪೂಜೆ ಇತ್ತು, ಮಂಗಳೂರು ಎಲ್ಲ ಖಾಲಿಯಾಗಿದೆ ನೋಡಿ. ಪೂರಿ ಉಂಟು, ಮತ್ತೆಂತ ಬಾಕಿ ಉಂಟು? ಗೀ ರೈಸ್ ಇತ್ತು, ಕಚಂಬರು, ಬಾಯ್ಲ್ಡ್ ರೈಸ್, ವೈಟ್ ರೈಸ್, ರಸಮ್ ಇದೆ, ಗುಜ್ಜೆ, ಹಪ್ಪಳ ನೋಡಿ, ಕೆಂಪು ಹಪ್ಪಳ ನೋಡಿ, ಗೋಧಿ ಹಲ್ವಾ, ಪಾಯಸ, ಮಜ್ಜಿಗೆ.
ಇನ್ನು ಊಟ ಎಲ್ಲ ಆದ ನಂತರ ಏನೇನು ಊಟ ಇತ್ತು ಅಂತೇಳಿ ಇಷ್ಟೊತ್ತು ನಿಮಗೆ ಊಟದ ಪರಿಚಯ ಮಾಡಿಕೊಟ್ಟಿದ್ದು ನೋಡಿ ಇವನೇ, ಮುಖ ಸರಿಯಾಗಿ ತೋರಿಸ್ತಾ ಇಲ್ಲ, ಪಾಪುಳಿ ಅಂತ ನಮ್ಮ ದೊಡ್ಡಕ್ಕನ ತಮ್ಮನ ಮಗ ಪ್ರಜ್ವಲ್ ಅಂತ ಇವನ ಹೆಸರು. ಇವನದ್ದು ಇತ್ತೀಚೆಗೆ ಮದುವೆ ಆಯಿತು, ಮದುವೆಗೆಲ್ಲ ಹೋಗಿದ್ದೆವು, ಆದರೆ ವಿಡಿಯೋ ಎಲ್ಲ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆ ನೀವು ವಿಡಿಯೋ ಮಾಡಲಿಲ್ಲ ಅಂತ ಕೇಳಿದ. ತರಲೆ ಅಂತ ಹೇಳ್ಬೋದು ಸ್ವಲ್ಪ ಇವನು. ಇಲ್ಲಿ ಎಲ್ಲ ಆಯಿತು, ನೆಂಟರಿಷ್ಟರೆಲ್ಲ ಹೋಗಿ ಆಯಿತು. ಈಗ ಸ್ವಲ್ಪ ಮಂದಿ ಸಂಜೆ ವಾಪಸ್ ಬರಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದರು, ಬಾರದೇ ಇರುವವರೆಲ್ಲ. ಇನ್ನು ಇಲ್ಲಿ ಒತ್ತಾರೆ ಇಡುವಂತಹ ಕೆಲಸ ನಡೀತಾ ಇದೆ. ಎಲ್ಲ ತಂದಿಟ್ಟರು ಮಕ್ಕಳೆಲ್ಲ ಇಲ್ಲಿ. ಈಗೆಲ್ಲ ಎಲ್ಲ ಬೇರೆ ಬೇರೆ ಪಾತ್ರೆಗೆ ಅಡಿ ಹಾಕಿಡುವಂಥ ಕೆಲಸವನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಇದಾಗಿತ್ತು ಪೂಜೆಯ ದಿನದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಲ್ಲಿ ಕೊನೆಯ ಕ್ಲಿಪ್ಪಿಂಗ್ಸ್ ಇದು. ಸಣ್ಣ ಭಾವನವರ ಮನೆಯಲ್ಲಿ ನಮ್ಮ ನೆಂಟರಿವರು ಇವರು ಅವರ ಚೈಲ್ಡ್ಹುಡ್ ಮೆಮೊರೀಸ್ನ ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದರು.